ಮಾನ್ಯ ಮುಖ್ಯಮಂತ್ರಿಗಳೇ, ನಮಸ್ಕಾರ. ನಾನು ಪ್ರಾಚಾರ್ಯೆ Dr. S R Leela, ಮಾಜಿ ಎಮ್ ಎಲ್ ಸಿ. ನಿಮ್ಮ ಶಿಕ್ಷಣ ಮಂತ್ರಿಗಳು ಹಾಗೂ ಇತರ ಕ್ಯಾಬಿನೆಟ್ ಕಲೀಗ್ಸ್ ಇದ್ದಾರಲ್ಲ, ಅವರಷ್ಟು ಮೇಧಾವಿ ಅಲ್ಲದೆ ಇದ್ದರೂ ಕೂಡ ಸ್ವಲ್ಪ ಮಟ್ಟಿಗೆ ನಾಡು, ನುಡಿ, ಸಂಸ್ಕೃತಿ ಈ ವಿಚಾರವಾಗಿ ತಿಳ್ಕೊಂಡಿದ್ದೇನೆ, ತಕ್ಕ ಮಟ್ಟಿಗೆ ಓದ್ಕೊಂಡಿದ್ದೇನೆ. ಈ ನಾಡಿನ ಸಂಸ್ಕೃತಿಯ ಬಗ್ಗೆನೂ ಪರಂಪರೆಗಳ ಬಗ್ಗೆನೂ ಒಂದಿಷ್ಟು ಅರ್ಥ ಮಾಡಿಕೊಂಡಿದ್ದೇವೆ. ಈ ಹಿನ್ನೆಲೆಯಲ್ಲಿ ಒಂದು ವಿಚಾರವಾಗಿ ತಮ್ಮನ್ನು ಒಂದು ಪ್ರಶ್ನೆ ಕೇಳ್ತಾ ಇದ್ದೇನೆ. ಈ ನಾನು ಕೇಳ್ತಾ ಇರುವಂತಹ ಪ್ರಶ್ನೆ ಇದೆಯಲ್ಲ, ಇದು ಕೇವಲ ನಂದೊಬ್ಬಳದೇ ಅಲ್ಲ, ಕೋಟಿ ಕೋಟಿ ಕನ್ನಡಿಗರ ಪರವಾಗಿ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ತಮ್ಮ ಇತ್ತೀಚಿನ ಘೋಷಣೆಯ ಬಗ್ಗೆ ಬಹಳ ನೋವಿದೆ, ವಿಷಾದವಿದೆ, ಬೇಜಾರಿದೆ. ನಮ್ಮ ನಾಡಿನ ಹಬ್ಬವಾದ ದಸರಾವನ್ನು ಉದ್ಘಾಟಿಸಲು ತಾವು ಒಬ್ಬರಿಗೆ ಆಹ್ವಾನ ನೀಡಿದ್ದೀರಿ. ಈಗ ದಸರಾ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಆಮೇಲೆ ನೀವು ನೀಡ್ತಾ ಇರುವಂತಹ ಆಹ್ವಾನ ಸೂಕ್ತವಾದಂತಹ ವ್ಯಕ್ತಿಯನ್ನು ಆರಿಸಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋಣ. ಮೊದಲನೇದಾಗಿ ದಸರಾ ಅಂದ್ರೇನು? ದಶ ಅಹ ಅಂದರೆ ಹತ್ತು ದಿನಗಳು. ಇದನ್ನೇ ನಾವು ನವರಾತ್ರ ಅಥವಾ ನವರಾತ್ರಿ ಹಬ್ಬ ಅಂತ ಕರಿತೇವೆ. ಅಂದರೆ ಒಂಬತ್ತು ರಾತ್ರಿಗಳು, ಹತ್ತು ದಿನಗಳು ಆಚರಿಸಲ್ಪಡುವಂತಹ ಹಬ್ಬ ಇದು. ಇದು ಕನ್ನಡ ನಾಡಿನ ವಿಶೇಷವಾದಂತಹ ಹಬ್ಬ. ರಾಜ ಮಹಾರಾಜರೆಲ್ಲರೂ ಕೂಡ ನೂರಾರು ವರ್ಷಗಳಿಂದ ಆಚರಿಸ್ಕೊಂಡು ಬಂದಿರುವಂತಹ ದೊಡ್ಡ ಹಬ್ಬ. ಈ ಹಬ್ಬವನ್ನೇ ಬಂಗಾಲ ಇತ್ಯಾದಿ ಪ್ರಾಂತಗಳಲ್ಲಿ, ಅಂದರೆ ನಮ್ಮ ದೇಶದ ಬೇರೆ ಬೇರೆ ಕಡೆಗಳಲ್ಲಿ ದುರ್ಗಾ ಪೂಜೆ ಅಂತ ಮಾಡ್ತಾರೆ. ನಮ್ಮ ನಾಡಿನಲ್ಲಿ ಇದನ್ನು ದೇವಿ ಪೂಜೆ, ವಿಶೇಷವಾಗಿ ಕನ್ನಡ ನಾಡಿನಲ್ಲಿ ಚಾಮುಂಡಿ ದೇವಿಯ ಉತ್ಸವ ಅಂತ ಮಾಡ್ತೀವಿ. ಲಕ್ಷ್ಮೀ, ಸರಸ್ವತಿ, ದುರ್ಗಾ ಈ ಮಹಾಮೂರ್ತಿಗಳನ್ನು, ಈ ಮಹಾಶಕ್ತಿಗಳನ್ನು ನಾವು ಆರಾಧನೆ ಮಾಡುವಂತಹ ಕಾಲವೇ ದಸರಾ ಹಬ್ಬ. ಈ ಹಬ್ಬದಲ್ಲಿ ಸಾಹಿತ್ಯ, ಸಂಸ್ಕೃತಿ, ಕಲೆಗಳು, ವಿಭಿನ್ನವಾದಂತಹ ಈ ಫೈನ್ ಆರ್ಟ್ಸ್ ಅಂತ ಹೇಳ್ತಾರಲ್ಲ, ಇದು ಕ್ರೀಡೋತ್ಸವಗಳು, ವಾಣಿಜ್ಯ ಪ್ರದರ್ಶನಗಳು, ಹೀಗೆ ಕನ್ನಡ ನಾಡಿನವರು ಬಹಳ ಸಂತೋಷದಿಂದ, ಸಂಭ್ರಮದಿಂದ, ಉತ್ಸಾಹದಿಂದ ಪಾಲ್ಗೊಳ್ಳುವಂತಹ ಹಬ್ಬ ಇದು. ಯಾಕೆ ಅಂತ ಹೇಳಿದ್ರೆ, ಯಾವ ದೇವಿಯನ್ನು ನಾವು ಪೂಜೆ ಮಾಡ್ತೀವೋ ಆ ದೇವಿ ಚೈತನ್ಯದಾಯಿನಿ. ಅದು ಈ ಹತ್ತು ದಿನಗಳಲ್ಲಿ ಒಂಬತ್ತು ರಾತ್ರಿಗಳಲ್ಲಿ ವಿಶೇಷವಾದಂತಹ ಪ್ರಾಶಸ್ತ್ಯವನ್ನು ಪಡ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಕನ್ನಡ ನಾಡಿನಲ್ಲಿ ವಿಶೇಷವಾಗಿ ಆಚರಿಸುವಂತಹ ಹಬ್ಬ ಜಗದ್ವಿಖ್ಯಾತಿಯನ್ನು ಪಡ್ಕೊಂಡಿದೆ. ನಮ್ಮ ಮೈಸೂರಿನ ಮಹಾರಾಜರು ಸುಮಾರು ಆರುನೂರು ವರ್ಷಗಳಿಂದ ಇದನ್ನು ಆಚರಿಸ್ಕೊಂಡು ಬಂದಿದ್ದಾರೆ. ಇದಕ್ಕೆ ನಾಡ ಹಬ್ಬ ಅಂತ ಹೆಸರು. ಕೊನೆಯ ದಿವಸ ಜಂಬೂ ಸವಾರಿಯಲ್ಲಿ ಚಾಮುಂಡಿ ದೇವಿಯನ್ನ ನಾವು ಮೆರವಣಿಗೆ ಮಾಡಿ ನೋಡಿ ಸಂತೋಷ ಪಡ್ತೇವೆ. ಇದು ದಸರಾ ಹಬ್ಬ. ಈಗ ಈ ದಸರಾ ಹಬ್ಬಕ್ಕೆ ತಾವು ಯಾರನ್ನು ಕರೀತಾ ಇದ್ದೀರಾ? ಒಬ್ಬರು ಮುಸಲ್ಮಾನ ಮಹಿಳೆಯನ್ನ. ನಾನು ಹೀಗೆ ಹೇಳಿದ ತಕ್ಷಣ ತಾವು ಹೇಳ್ತೀರಾ, ನೀವು ಹಿಂದೂಗಳು ಕೋಮುವಾದಿಗಳು ಅಂತ ಅಂದ್ಬಿಡ್ತೀರ. ಅಲ್ಲ ಸ್ವಾಮಿ, ಹಿಂದೂಗಳು ಕೋಮುವಾದಿಗಳು ಅಂತ ನೀವು ಹೇಳಬಹುದು, ಆದರೆ ಯಾರ್ಯಾರು ಮುಸಲ್ಮಾನರು ಹಿಂದೂಗಳನ್ನು ಗೌರವಿಸಿ ಅವರ ಪರಂಪರೆಗಳಿಗೆ ಒಂದು ಅರ್ಥವನ್ನು ನೀಡಿ ಅವರು ಹಿಂದೂಗಳನ್ನು ಸಹೋದರ ಭಾವದಿಂದ ಕಂಡಿದ್ದಾರೋ, ಅವರ ಕಲೆ ಸಾಹಿತ್ಯ ಇತ್ಯಾದಿಗಳಲ್ಲಿ ಪಾಲ್ಗೊಂಡಿದ್ದಾರೋ ಅಂಥವರನ್ನು ಗೌರವಿಸುವಂತಹ ಪ್ರವೃತ್ತಿ ಹಿಂದೂಗಳಿಗೆ ಇದೆ. ಗೊತ್ತೇ ಇದೆ ಅಲ್ವೇ, ಕನ್ನಡ ನಾಡಿನಲ್ಲೇ ತುಂಬ ಶ್ರೇಷ್ಠರಾದಂತಹ ಮುಸಲ್ಮಾನರು ಆಗಿ ಹೋಗಿದ್ದಾರೆ. ಕರೀಂ ಖಾನರು ನಿಮಗೆ ಗೊತ್ತೇ ಇದೆ. ಕರೀಂ ಖಾನರನ್ನು ತುಂಬ ಗೌರವಿಸಿದಂತಹ ನಾಡಿದು. ಹಾಗೆಯೇ ರಾಷ್ಟ್ರ ಮಟ್ಟದಲ್ಲಿ ಅಬ್ದುಲ್ ಕಲಾಂ ಅವರನ್ನು, ಇದೇ ರೀತಿ ಇನ್ನೂ ಅನೇಕರಿದ್ದಾರೆ. ಈಗ ಪೀರ್ ಸಾಹೇಬರು ಉದಾಹರಣೆಗೆ ರಂಗಸ್ಥಳದಲ್ಲಿ ಅವರು ಒಂದು ದೊಡ್ಡ ಪ್ರತಿಭೆ. ಇವನ್ನೆಲ್ಲ ನಾವು ಗೌರವಿಸಿದ್ದೇವೆ. ಯಾಕೆ ಹೇಳಿ? ಅವರು ಹಿಂದೂಗಳ ಭಾವನೆಯನ್ನು ಗೌರವಿಸಿದರು ಮತ್ತು ಈ ನಾಡಿಗೆ ಒಂದು ಸಮ್ಮತಿಯನ್ನು, ನಾಡಿನ ಸಂಸ್ಕೃತಿಗೆ ಒಂದು ಸಮ್ಮತಿಯನ್ನು ಸೂಚಿಸಿ ಸಹಕಾರವನ್ನು ನೀಡಿದರು. ತಮ್ಮ ನುಡಿ ನಡೆಗಳಿಂದ ಇದಕ್ಕೆ ಒಂದು ಗೌರವವನ್ನು ಕೊಟ್ಟರು ಅನ್ನೋ ಒಂದು ದೃಷ್ಟಿಯಿಂದ ನಾವು ಅವರನ್ನು ಗೌರವಿಸ್ತೇವೆ. ಆದರೆ ಈಗ ತಾವು ಕರೆದಿರುವಂತಹ ಈ ವ್ಯಕ್ತಿ ಇವರು ಯಾರು ಇವರು ಯಾರು ಅಂತ ನಿಮಗೆ ಗೊತ್ತೇ ಇದೆ. ಇವರು ಮುಸಲ್ಮಾನ ಮಹಿಳೆ. ಯಾತಕ್ಕೆ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇವರು ಕರೀಂ ಖಾನ್ರಂತೆ, ಅಬ್ದುಲ್ ಕಲಾಂ ಅವರಂತೆ, ಪೀರ್ ಸಾಹೇಬ್ರಂತೆ ಅವರಿಗೆ ಹಿಂದೂ ಧರ್ಮದಲ್ಲಿ ಏನೇನೂ ನಂಬಿಕೆ ಇಲ್ಲ. ಅವರು ಈ ದತ್ತಪೀಠ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು. ಯಾರ ಪರವಾಗಿ ಪಾಲ್ಗೊಂಡಿದ್ದರು ಅಂತ ಹೇಳಿದ್ರೆ ಮುಸಲ್ಮಾನರ ಪರವಾಗಿ. ಅಲ್ಲಿ ದತ್ತಪೀಠ ಸ್ಥಾಪನೆ ಆಗಬಾರ್ದು, ಅದು ದತ್ತಪೀಠ ಅಲ್ಲ, ಅದು ಬೇರೆ ತಮ್ಮದು ಅನ್ನೋ ರೀತಿಯಲ್ಲಿ ಹೋರಾಟಕ್ಕೆ ಇಳಿದಿದ್ರು ಅವರು. ಜೊತೆಗೆ ಇಂತಹ ಮುಸಲ್ಮಾನರಿಗೆ ಅಲ್ಲ ಬಿಟ್ಟರೆ ಬೇರೆ ಇಲ್ಲ, ಅಂಥವ್ರನ್ನ ದೇವಿ ಪೂಜೆಯ ಸಂದರ್ಭದಲ್ಲಿ ಯಾವ ಒಂದು ಇಡೀ ಆ ಹತ್ತು ದಿನಗಳಲ್ಲಿ ದೇವಿಯೇ ಅಧ್ಯಕ್ಷೆಯಾಗಿ ಆರಾಧನಾ ಮೂರ್ತಿಯಾಗಿ ಕೂತಿರ್ತಾಳೋ ಅಂತಹ ಪೂಜೆಗೆ, ಮೂರ್ತಿ ಪೂಜೆ ಮಾಡುವಂತಹ ನಮ್ಮ ಹಬ್ಬಕ್ಕೆ ಅವರನ್ನು ಕರೆಯೋದು ಎಷ್ಟು ಸರಿ, ಎಷ್ಟರ ಮಟ್ಟಿಗೆ ಅರ್ಥವತ್ತಾಗತ್ತೆ, ಎಷ್ಟರ ಮಟ್ಟಿಗೆ ಇದು ಉಚಿತವಾಗುತ್ತೆ ಅನ್ನೋದನ್ನು ತಾವು ಯೋಚನೆ ಮಾಡಬೇಕಾಗಿತ್ತು. ಅವರಿಗೆ ಹಿಂದೂ ಧರ್ಮದಲ್ಲಿ ಶ್ರದ್ಧೆ ಇದೆಯಾ, ನಂಬಿಕೆ ಇದೆಯಾ, ನಿಷ್ಠೆ ಇದೆಯಾ, ಅಥವಾ ಹಿಂದೂ ಸನಾತನ ಸಂಪ್ರದಾಯಗಳಲ್ಲಿ ಏನಾದರೂ ಜ್ಞಾನವಿದೆಯಾ? ಅದನ್ನು ತಿಳ್ಕೋಬೇಕಲ್ವ? ಬೂಕರ್ ಪ್ರಶಸ್ತಿ ಬಂದಿದೆ ಅಂತ ಅವರನ್ನು ಗೌರವಿಸ್ತಾ ಇದ್ದೀರಿ ಅಂತ. ಹೌದು ಸ್ವಾಮಿ, ಬೂಕರ್ ಪ್ರಶಸ್ತಿ ಬಂದಿದೆ. ಈ ಬೂಕರ್ ಪ್ರಶಸ್ತಿಯ ಹಿನ್ನೆಲೆಯನ್ನು ನೋಡಿ, ಅದರಲ್ಲೂ ನಮ್ಮ ದೇಶದಲ್ಲಿ ಯಾರ್ಯಾರಿಗೆ ಬಂದಿದೆ ಅನ್ನೋದನ್ನು ತಾವು ಗಮನಿಸಬೇಕು. ಯಾರು ನಕ್ಸಲರೋ, ಯಾರ್ಯಾರು ದೇಶದ್ರೋಹದ ಕೆಲಸ ಮಾಡಿದಾರೋ ಅವ್ರಿಗೆ ಬಹುಜನಕ್ಕೆ ಬೂಕರ್ ಪ್ರಶಸ್ತಿ ಬಂದಿದೆ. ಇದರ ಅರ್ಥ ಏನು ಗೊತ್ತೇ? ಯಾರು ನಮ್ಮ ದೇಶದ ಬಗ್ಗೆ ಗೌರವ ಇಟ್ಕೊಂಡಿಲ್ಲ, ಇದನ್ನೆಲ್ಲ ಇಲ್ಲಿನ ನುಡಿ ನಾಡು ಸಂಪ್ರದಾಯಗಳನ್ನು ವಿರೋಧಿಸ್ತಾರೆ, ಅಂಥವರಿಗೆ ಈ ಪ್ರಶಸ್ತಿ ಬರೋದು. ಅದರಿಂದ ಬೂಕರ್ ಪ್ರಶಸ್ತಿ ಬಂದಿರೋದು ದೊಡ್ಡ ವಿಚಾರ ಅಲ್ಲವೇ ಅಲ್ಲ. ಜೊತೆಗೆ ಇದೊಂದು ವಿದೇಶಿ ಪ್ರಶಸ್ತಿ. ಸ್ವದೇಶಿ ಪ್ರಶಸ್ತಿ ಈ ವರ್ಷನೇ ಬಂದಿರೋ ಅಂಥವ್ರು ನಿಮ್ಮ ಕಣ್ಣಿಗೆ ಯಾರು ಕಾಣಿಸ್ಲೇ ಇಲ್ವೇ? ಅಲ್ಲ ಸ್ವಾಮಿ, ಈಗ ನೋಡಿ, ಕೋಟಿ ಕೋಟಿ ಕನ್ನಡಿಗರಲ್ಲಿ, ಹಿಂದೂಗಳಲ್ಲಿ ಇವತ್ತಿನ ನಾಡ ಹಬ್ಬವನ್ನು, ದಸರಾ ಹಬ್ಬವನ್ನು ಉದ್ಘಾಟನೆ ಮಾಡೋದಕ್ಕೆ ಒಬ್ಬ ಹಿಂದೂನೂ ಕಾಣಿಸ್ಲಿಲ್ವೇ ನಿಮಗೆ? ಹೆಸರು ಮಾಡಿರೋ ಅಂಥವ್ರು, ಖ್ಯಾತಿಯನ್ನು ಪಡೆದಿರೋ ಅಂಥವ್ರು, ಜನಪ್ರಿಯರಾಗಿರೋ ಅಂಥವ್ರು ಯಾರೂ ಒಬ್ಬರು ಕಾಣಿಸ್ಲೇ ಇಲ್ವೇ? ಈಗ ನೋಡಿ, ನಿಮಗೆ ಕಾಣಿಸಿಲ್ಲ ಅನ್ನೋದಕ್ಕೆ ನಮಗೆ ಉದಾಹರಣೆ ಇದೆ. ಈ ದೃಷ್ಟಿಯಲ್ಲಿ ನಿಮಗೆ ಒಂಥರ ಪಾರ್ಷಿಯಲ್ ಬ್ಲೈಂಡ್ನೆಸ್ ಯಾಕೆ ಅಂತ ಹೇಳೋಣ. ಈಗ ಹಿಂದೆ ನಮ್ಮ ರಾಷ್ಟ್ರದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಗಳನ್ನು ಪಡೆದವರು ಬೇಕಾದಷ್ಟು ಜನ ಇದ್ದಾರೆ. ಅದರಲ್ಲಿ ಕರ್ನಾಟಕದ ನಮ್ಮ ಹೆಮ್ಮೆಯ ಅನಂತನಾಗ್ ಅವರು ಒಬ್ಬರು. ಅವರು ಹಿರಿಯ ನಾಗರಿಕರು, ಜೊತೆಗೆ ಸುಮಾರು ನಲವತ್ತು ವರ್ಷಗಳಿಂದ ಸಿನಿಮಾ ಮತ್ತು ನಾಟಕಗಳಲ್ಲಿ ತಮ್ಮ ಛಾಪನ್ನು ಮೂಡಿಸಿದಂತಹ ಅತ್ಯಂತ ಜನಪ್ರಿಯ ನಟ, ಸಜ್ಜನ. ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಬಂದಾಗ ನಿಮ್ಮ ಕಣ್ಣು ಕಾಣಿಸ್ಲೇ ಇಲ್ಲ ನೋಡಿ. ಅದೇ ಶಬಾನಾ ಆಜ್ಮಿ ಅವರನ್ನ ಕರೆದು ಕರ್ನಾಟಕದ ಸರ್ಕಾರದ ಪರವಾಗಿ, ಅಂದರೆ ನಮ್ಮ ನಿಮ್ ನಮ್ಮೆಲ್ಲರ ಪರವಾಗಿ ಅವರನ್ನು ಗೌರವಿಸಿ ಹತ್ತು ಲಕ್ಷ ರೂಪಾಯಿಗಳ ಸಂಭಾವನೆಯನ್ನು ಕೊಟ್ಟಿದ್ದೀರಾ. ಯಾರ ದುಡ್ಡು ಸ್ವಾಮಿ ಇದು? ಜನರದಲ್ವಾ? ಅವರನ್ನು ಅಭಿನಂದಿಸ್ತೀರಾ, ಆದರೆ ಇವರನ್ನು ಪೂರ್ತಿ ಕೈ ಬಿಟ್ಬಿಡ್ತೀರಾ. ಯಾಕೆ ಪಕ್ಕದಲ್ಲೇ ಇಲ್ವೇ ಅನಂತ್ ನಾಗ್ ಅವರು? ಅನಂತ್ ನಾಗ್ ಅವ್ರಿಗೆ ನೀವು ಅಭಿನಂದನೆ ಹೇಳಿದ್ರೋ ಇಲ್ವೋ ಅದು ಕೂಡ ಪೇಪರ್ಗಳಲ್ಲಿ ಎಲ್ಲೂ ಬರಲಿಲ್ಲ. ಅಲ್ಲ, ನಮ್ಮ ದೇಶದವರನ್ನ ಬಿಟ್ಟುಬಿಟ್ಟು, ಅಂದರೆ ಸ್ವದೇಶಿ ಪ್ರಶಸ್ತಿಗಳನ್ನು ಪಡೆದಂಥವರನ್ನ ಬಿಟ್ಟು ವಿದೇಶಿ ಪ್ರಶಸ್ತಿ ಪಡೆದಿರುವಂತಹ ಈ ಮಹಿಳೆಯನ್ನ ತಾವು ಆಹ್ವಾನಿಸ್ತಾ ಇದ್ದೀರಿ ಅನ್ನೋದು ಜನರಿಗೆ ತುಂಬ ಬೇಸರ ಉಂಟು ಮಾಡಿರುವಂತಹ ಸಂಗತಿ. ಇದು ಸರಿಯಾ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ಇನ್ನೂ ಒಂದು, ಈ ತಾರತಮ್ಯ ಯಾಕೆ ಅಂತ. ಏನು ತಾರತಮ್ಯ ಮಾಡ್ತಾ ಇದ್ದೀರಿ ನೀವು? ನಿಮಗೆ ಸ್ಪಷ್ಟವಾಗಿ ಗೊತ್ತಿದೆ, ಮುಸಲ್ಮಾನರಿಗೆ ಏನಾದರೂ ಅವಾರ್ಡ್ ಬಂದರೆ ಅವರನ್ನು ಕರೆದು ತಾವು ಗೌರವಿಸಿ ಅಭಿನಂದಿಸಿ ಅವರಿಗೆ ದೊಡ್ಡ ದೊಡ್ಡ ಮೊತ್ತಗಳನ್ನು ಕೊಟ್ಟು ಕಳಿಸ್ತೀರ. ಪಾಪ ಅವ್ರಿಗಿರೋದಿಲ್ಲ ದುಡ್ಡು, ಅದಕ್ಕೆ ಕರ್ನಾಟಕ ಸರ್ಕಾರದಿಂದ ನಮ್ಮ ದುಡ್ಡನ್ನು ಅವ್ರಿಗೆ ಕೊಟ್ಟು ಕಳಿಸ್ತೀರ. ಅದೇ ಇಲ್ಲಿನವರನ್ನ ನೀವು ಕಡೆಗಣ್ಣಿಂದಲೂ ನೋಡೋದಿಲ್ಲ. ಯಾಕೆ ಈ ತಾರತಮ್ಯ? ಹಿಂದೂಗಳಿಗೆ ಅವಮಾನ, ಮುಸಲ್ಮಾನರಿಗೆ ಸನ್ಮಾನ, ಮುಸಲ್ಮಾನರಿಗೆ ಪುರಸ್ಕಾರ, ಹಿಂದೂಗಳಿಗೆ ತಿರಸ್ಕಾರ. ಯಾಕೆ ಹೀಗೆ ಸ್ವಾಮಿ? ತಾವು ಯಾರು? ಈ ಪ್ರಶ್ನೆಯನ್ನು ಕೇಳ್ತಾ ಇರೋದು ನಾನೊಬ್ಬಳೇ ಅಲ್ಲ ಮುಖ್ಯಮಂತ್ರಿಗಳೇ, ಎಲ್ಲರೂ ಕೇಳ್ತಾ ಇದ್ದಾರೆ. ಯಾತಕ್ಕೆ ಇಷ್ಟೊಂದು ತಾರತಮ್ಯ ಮಾಡ್ತಾ ಇದ್ದೀರಿ ಅಂತ ಸ್ವಲ್ಪ ಯೋಚನೆ ಮಾಡಿ. ನೀವು ಮಾಡ್ತಾ ಇರೋದು ನಿಜವಾಗ್ಲೂ ಜನಸಮ್ಮತವಾಗಿದೆಯಾ, ನ್ಯಾಯಯುತವಾಗಿದೆಯಾ ಅಲ್ಲವಾ ಅನ್ನೋದ್ರ ಬಗ್ಗೆ ಸ್ವಲ್ಪ ತಾವು ಆಲೋಚನೆ ಮಾಡಬೇಕು. ನಮಸ್ಕಾರ.